अस्मच्चत्रूणां सर्वरुद्रपरिष्ठानं सर्वेषां पायामि बन्धं भयध्वं भया जीर्णो
ನಮಸ್ಕಾರ ವೀಕ್ಷಕರೇ. ಸೊ naveen ಅವ್ರ ಕಡೆಯಿಂದ ಒಂದು ರಿಸಲ್ಟ್ ಇರೋ ಒಬ್ಬರು ಕ್ಲೈಂಟ್ ಇದ್ದಾರೆ ನಮ್ಮ ಜೊತೆ ಫಸ್ಟ್ ಮಾತಾಡೋಕ್ಕೆ. ಅವ್ರಿಗೆ ತೊಂದರೆ ಆಗಿತ್ತು ಬ್ಲ್ಯಾಕ್ ಮ್ಯಾಜಿಕ್ ಸಂಬಂಧಪಟ್ಟಂತೆ ಸಮಸ್ಯೆ ಕುಟುಂಬಕ್ಕೆ. ಸೊ ಮನೆಯಲ್ಲಿ ನೆಮ್ಮದಿ ಇರಲಿಲ್ಲ, ಗಲಾಟೆ ಜಗಳ ಈ ಥರ ಒಂದಷ್ಟು ವಿಚಾರ. ಸೊ ಅವರು ಲೈನಲ್ಲಿದ್ದಾರೆ, ಫಸ್ಟ್ ಮಾತಾಡಿಸ್ತೀನಿ ಅವ್ರನ್ನ, ಏನು ಹೇಳ್ತಾರೆ ಕೇಳ್ಕೊಳ್ಳಿ. ಅದಾದಮೇಲೆ ಸೊ ಯಾವ ಥರ ಅದನ್ನು ಬಗೆಹರಿಸ್ಕೊಟ್ರು naveen ಅಂತ ಕೇಳ್ಕೊ ಅವರು ತಿಳಿಸ್ತಾರೆ. ನಮಸ್ಕಾರ ಮೇಡಮ್,
ಅಣ್ಣ ನಮಸ್ಕಾರ ಅಣ್ಣ.
ಆರಾಮಿದ್ದೀರಾ?
ಹಾ, ಆರಾಮಾಗಿದ್ದೀವಿ.
ಸೊ ಈಗ ಫಸ್ಟ್ ಚಿಕ್ಕದಾಗಿ ಹೇಳ್ಬಿಡಿ, ಏನು ಸಮಸ್ಯೆ ನೀವು ಅನುಭವಿಸ್ತಾ ಇದ್ರಿ?
ಆ ನಮ್ಗೆ ತುಂಬಾ ಬ್ಲ್ಯಾಕ್ ಮ್ಯಾಜಿಕ್ ತುಂಬಾ ಆಗ್ಬಿಟ್ಟಿತ್ತು. ಏಳು ವರ್ಷದಿಂದ ನಾವು ತುಂಬಾ ಇದ್ ಮಾಡ್ಬಿಟ್ಟಿದ್ವಿ.
ಹ್ಞೂ
ನಾವು ಸುಮಾರು ಕಡೆ ಎಲ್ಲ ನೋಡಿದ್ವಿ, ಅದು ನಮ್ಗೆ ಏನ್ ಅದ್ರಲ್ಲಿ ಒಳ್ಳೇದು ಅನ್ಸ್ ಹಾ ಅದೇ ಏಳು ವರ್ಷದಿಂದ ನಾವು ತುಂಬಾ ಇದ್ ಮಾಡಿದ್ವಿ.
ಸ್ವಲ್ಪ ಜೋರಾಗಿ ಮಾತಾಡಿ ಮೇಡಮ್ ಅವರೇ. ಹ್ಞೂ
ಅದ್ರಲ್ಲಿ ನಮ್ಗೇನು ಒಳ್ಳೇದಾಯ್ತು ಅಂತ ಏನ್ ಅನ್ಸಿರ್ಲಿಲ್ಲ ಅವಾಗ.
ಹ್ಞೂ ಹ್ಞೂ
ನಾವ್ ಹಿಂಗೆ ನಿಮ್ಮ ವಿಡಿಯೋಗಳನ್ನ ನೋಡ್ತೀವಿ ಫೋನಲ್ಲಿ ನೋಡಿ, ನಾವು ಇವರು naveen ಅಣ್ಣವ್ರನ್ನ ಒಂದ್ಸರಿ ನಾವು ಫೋನ್ ಮಾಡಿ ಮಾತಾಡಿದಾಗ ನಮ್ಗೆ ಒಳ್ಳೆ ರಿಸಲ್ಟ್ ಬಂದಿದೆ ಅಣ್ಣ.
ಹ್ಞೂ ಹ್ಞೂ ಓಕೆ, ಯಾವ ಥರ ತೊಂದರೆ ಆಗಿತ್ತು ಮನೆಯಲ್ಲಿ?
ನಮ್ಮ ಮನೇಲಿ ಅಂದ್ರೆ ನಮ್ದು ಒಂದು ಹಾಫ್ ಸೈಟ್ ತಗೊಂಡ್ವಣ್ಣ, ಬಾಡಿಗೆ ಒಂದು ಇದ್ ಮಾಡೋಣ ಅಂತೇಳಿ.
ಹ್ಞೂ ಹ್ಞೂ
ಅಲ್ಲಿ ಒಂದು ಅಂಗಡಿ ಮನೆಗೆ ಒಂದ್ ಹೆಂಗ್ಸ್ ಬಂತು, ಆಕೆ ಇನ್ಯಾರು ಇಲ್ಲ ನಮ್ಮವರೇನೆ.
ಓಕೆ.
ಆ ಅದು ಹೆಸರೆಲ್ಲ ಬೇಡಣ್ಣ, ಈಗ ಅಕಸ್ಮಾತ್ ಅವ್ರು ನೋಡಿದ್ರೆ ನಮ್ಗೆ ಸಮಸ್ಯೆ ಆಗ್ಬಾರ್ದು.
ಹ್ಞೂ ಹ್ಞೂ ಏನು ಸಮಸ್ಯೆ ಅಂತೇಳಿ?
ಆ ಅಂದ್ರೆ ಅವರು ದುಡ್ಡುಗೋಸ್ಕರ ಮಾಡಿದ್ರು.
ಹ್ಞೂ ಹ್ಞೂ
ಈ ಮನೆಯಲ್ಲಿ ತಂದಿ ಒಂದ್ ಸುಮಾರು ಒಂದ್ ಆರ್ ತಿಂಗಳ ಕಾಲ ರಕ್ತ ತಂದು ಮನೆ ಮೇಲೆ ಎಸೆಯೋರು.
ಏನು ರಕ್ತ?
ಅವಾಗ ಅದು ಮೋಸ್ಟ್ಲಿ ಅದು ಏನು ಮಾಡಿಸ್ಕೊಂಡ್ ಬಂದಿರೋದು, ಅದು ಹಂದಿ ರಕ್ತ ಅನ್ಸುತ್ತದು.
ಹ್ಞೂ ಹ್ಞೂ
ತಂದು ತಂದು ಎಸೆಯೋರು. ನಾವ್ ಹಿಂಗೆ ಸಣ್ಣ ಪುಟ್ಟ ಅಲ್ಲಿ ಇಲ್ಲಿ ಕೇಳಿದಾಗ ಈ ತರ ಮಾಡ್ತಾ ಇದಾರೆ, ನಿಮ್ ಮೇಲೆ ತುಂಬಾ ಬ್ಲ್ಯಾಕ್ ಮ್ಯಾಜಿಕ್ ನಡೀತಾ ಇದೆ ಅಂದ್ರು.
ಹ್ಞೂ
ಅದು ಆ ನಾವು ಎಲ್ಲಿ ಹೋದ್ರು ನಮ್ಗೆ ಅದರಿಂದ ಏನು ಸಂಪೂರ್ಣ ರಿಸಲ್ಟ್ ಬಂದಿರ್ಲಿಲ್ಲ ಅಣ್ಣ.
ಓಕೆ. ಹ್ಞೂ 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 ಹ್ಞೂ
ಈ ನಾನು ಒಮ್ಮೆ ಹಿಂಗೆ ಯೂಟ್ಯೂಬ್ ಅಲ್ಲಿ ನೋಡ್ಬೇಕಾದ್ರೆ ನಾನು ಈ ಅಣ್ಣನ್ನೇ ಕಾಂಟ್ಯಾಕ್ಟ್ ಮಾಡಿ, ಮನೆಯಲ್ಲೇ ನಮ್ಗೆ ಕುತ್ಕೊಳಕ್ ಆಗ್ತಾ ಇರ್ಲಿಲ್ಲ ನಮಗೆ ನೆಮ್ಮದಿಲಿ.
ಹ್ಞೂ ಹ್ಞೂ
ಮನೆನೇ ಬಿಟ್ಟು ಎಲ್ಲಾನು ಓಡೋಗ್ಬಿಡೋಣ ಅನ್ನೋ ಅಷ್ಟು ನಮ್ಗೆ ಮನ್ಸಲ್ಲಿ ಮನ್ಸು ಆ ತರ ಎಳೆಯೋದು ನಮ್ಗೆ.
ಹ್ಞೂ ಹ್ಞೂ
ಹ್ಮ್ ಅಯ್ಯೋ ಒಳ್ಳೆ ರಿಸಲ್ಟ್ ಬಂದಿದೆ ಅಣ್ಣ. ಆ ಅಣ್ಣನ್ ನಾವು ಫೋನಲ್ಲಿ ಕೇಳಿ ಹಿಂಗೈತಣ್ಣ ನಮ್ಮ ಮನೆ ಕಡೆ ಅಂತ ಅಂದಿದ್ದಷ್ಟೇ, ಒಳ್ಳೆ ರಿಸಲ್ಟ್ ಬಂದಿದೆ.
ಹ್ಞೂ ಹ್ಞೂ ಸೊ
ಆರಾಮಾಗಿದ್ದೀವಿ ನಾವು, ಗಂಡ ಹೆಂಡತಿ. ನಮ್ ನಮ್ಗೆ ಆಗ್ತಾ ಇರ್ಲಿಲ್ಲ ಅಷ್ಟು ಮಾಡ್ಬಿಟ್ಟಿದ್ವಿ.
ಹ್ಞೂ
ಈಗ ಆರಾಮಾಗಿದೀವಿ ಅಣ್ಣ.
ಏನಾಗೋದು ಮನೇಲಿ ಗಲಾಟೆ ಯಾವ ಥರ?
ಗಲಾಟೆ ಅಂದ್ರೆ ಅವರು ನಮ್ಮನ್ ಕಂಡ್ರೆ ಆಗ್ತಾ ಇರ್ಲಿಲ್ಲ, ಮಕ್ಳು ಕಂಡ್ರುನು ಆಗ್ತಾ ಇರ್ಲಿಲ್ಲ.
ಹ್ಞೂ
ಅವ್ರಿಗೆ ಒಂಥರ ಏನೋ ಒಂಥರ ಮೋಡಿ ತರ ಮಾಡಿ ಅವ್ರನ್ನ ಒಂಥರ ಬೇರೆ ಕಡೆ ಮನ್ಸು ಇದ್ ಮಾಡ್ಬಿಡ್ತಿದ್ರು.
ಹ್ಞೂ ಹ್ಞೂ
ನಮ್ಮನ್ನ ಮಗ ಮನೆಗ್ ಬಂದ್ರೇನೆ ಆ ಯಪ್ಪಂಗೆ ಏನೋ ಒಂಥರ ಜಗಳ ಮಾಡೋಣ ಅನ್ನೋ ಒಂಥರ ಭಾವನೆ ಬಂದ್ಬಿಡೋದು. ಇವಾಗ ಏನಿಲ್ಲ ಅಣ್ಣ, ನಾವು ಮೊದ್ಲು ಯಾವ ತರ ಇದ್ವಿ ಅದೇ ತರ ಮಾತಾಡ್ತಾರೆ.
ಹ್ಞೂ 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 Okay okay.
ಆರಾಮಾಗಿದ್ವಿ ಮನೆ. ಹಾ.
So ಏನು ಕೆಲಸ ಮಾಡೋದು ಮೇಡಮ್ ಮನೆಯವರು?
ಅಣ್ಣ ಬೇಡ ಅಣ್ಣ, ಹೆಸರಿದೆ.
ಹ್ಞೂ ಸರಿ, ಓಕೆ ಓಕೆ, ಒಳ್ಳೆಯದಾಗಲಿ.
ಓಕೆ ಓಕೆ ಓಕೆ.
ಒಟ್ಟಿನಲ್ಲಿ ಈಗ ನಿಮ್ಮ ಮೇಲೆ ಏನೋ ಪ್ರಯೋಗ ಆಗಿತ್ತು, ಅದನ್ನು naveen ಅವ್ರು ಸರಿ ಮಾಡಿಕೊಟ್ಟವ್ರೆ.
ಹಾ ಹಾ ಮಾಡಿದಾರಣ್ಣ, ಮಾಡಿದ್ದಾರೆ.
ಸೊ ಈಗ ರಿಲ್ಯಾಕ್ಸ್, ಎಲ್ಲ ಕಡೆಯಿಂದ ಸಮಸ್ಯೆ ಇಲ್ಲ, ತೊಂದರೆ ಇಲ್ಲ.
ಹಾ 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 ಸಮಸ್ಯೆ ಇಲ್ಲ, ಆರಾಮಾಗಿದ್ದೀವಿ ಅಣ್ಣ.
ಹ್ಞೂ, ಅಷ್ಟೇ ಬೇಕಾಗಿತ್ತಲ್ಲವ ಮೇಡಮ್.
ಹಾ ಹೌದು ಹೌದು.
ಹ್ಞೂ, ಓಕೆ ಓಕೆ, ನಮಸ್ಕಾರ ಮೇಡಮ್, ಬಾಯ್.
ಓಕೆ ಓಕೆ ಓಕೆ.
ಸೊ ಅವ್ರದ್ದು ಯಾವ ಥರ ಸಮಸ್ಯೆ ಏನು ಅಂತ ತಿಳಿಸಿ.
ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೇ ಶ್ರೀ ಗುರುಭ್ಯೋ ನಮಃ. ಸರ್, ಇವ್ರಿಗೆ varahi prayoga ಮಾಡಿದ್ದು.
ಹ್ಞೂ
ನಾನು ಲಾಸ್ಟ್ ಟೈಮಲ್ಲಿ ಎಲ್ಲ ಎಪಿಸೋಡಲ್ಲೂ ಹೇಳ್ತೀನಿ, varahi prayoga ಚೌಡಿ ಇದರಲ್ಲಿ ವಾರಾಹಿ ಪ್ರಯೋಗನ ಮಾಡ್ತಾರೆ.
ಹ್ಞೂ ಹ್ಞೂ
ಈ ಕಡೆ ತುಂಬ ಜನ ಇದ್ದಾರೆ, ತುಮಕೂರು ಸೈಡು ಮತ್ತು ಕೊರಟಗೆರೆ ಆ ಸೈಡು, ಮಧುಗಿರಿ ಸೈಡೆಲ್ಲ.
ಹ್ಞೂ ಹ್ಞೂ ಹ್ಞೂ
ಆವಾಗ ಅಲ ಹಳೆ ತಾಂತ್ರಿಕರು ಅವರೆಲ್ಲ, ಈ ರಾಜ ಮನೆತನದಲ್ಲಿ ಬರುವಂಥ ತಾಂತ್ರಿಕರು ಮಾಡಿಬಿಟ್ಟು ಅವಾಗ ಯಾವಾಗ ಮಾಡ್ತಾರೆ ಅವತ್ತಿನ ನೈಟೇ ತಂದು ಹಾಕಬೇಕು ಅದನ್ನು, ರಕ್ತನ.
ಓಕೆ. ಹ್ಞೂ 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 ಓಕೆ. ಹ್ಞೂ ಹ್ಞೂ
ಅದು ಅಷ್ಟರೊಳಗೆ ಗಟ್ಟಿಯಾಗಿರಲ್ಲ ಇನ್ನು.
ಹ್ಞೂ ಹ್ಞೂ ಬಿಸಿ ಥರ.
ತಕ್ಷಣ ಮಾಡಿ ಬಲಿ ಹಾಕಿ ಆ ಬಲಿದ ರಕ್ತನ ಇವ್ರಿಗೆ ಹಿಡಿದ್ಬಿಟ್ಟು ಕೊಡ್ತಾರೆ ಯಾರಿಗೆ ಪ್ರಯೋಗ ಮಾಡ್ಬೇಕು ಅವ್ರಿಗೆ.
ಹ್ಞೂ
ವಿದ್ವೇಷಣ ಪ್ರಯೋಗ ಮಾಡಿ ಗಂಡ ಹೆಂಡತಿ ಏನೂ ಚೆನ್ನಾಗಿರಲಿಲ್ಲ ಅವರು.
ಹ್ಞೂ
ತುಂಬ ಕಡೆ ಕೂಡ ಹೋಗಿದ್ದಾರೆ, ತುಂಬ ಕಡೆ ದುಡ್ಡುಗಳು ಖರ್ಚು ಮಾಡಿದ್ದಾರೆ, ಏನೂ ರಿಸಲ್ಟ್ ಬಂದಿರಲಿಲ್ಲ.
ಹ್ಞೂ ಹ್ಞೂ ಹ್ಞೂ
ನಮ್ಮ ಹತ್ರ ಬಂದಾದಮೇಲೆ ನಾನು ರಿಸಲ್ಟ್ ಕೊಟ್ಟಿದ್ದೀನಿ, ಇವಾಗ ತುಂಬ ಚೆನ್ನಾಗಿದ್ದಾರೆ.
ಹ್ಞೂ ಸೂಪರ್.
ಈ ದ್ವೇಷಕ್ಕೋಸ್ಕರ ಮಾಡ್ತಾರೆ ಈ ಥರ ಪ್ರಯೋಗಗಳು.
ಹ್ಞೂ ಹ್ಞೂ
ಯಾರೋ ಏನೋ ಬಿದ್ದದೆ ಅನ್ಕೊಂಡು ತಿಳ್ಕೊಂತಾರೆ ಅಷ್ಟೇ ಜನರು, ಆದರೆ ವರ್ಕ್ ಮಾತ್ರ ಚೆನ್ನಾಗಾಗಿರ್ತದೆ ವಾರಾಹಿ ಪ್ರಯೋಗದಲ್ಲಿ.
ಹ್ಞೂ ಹ್ಞೂ
ಚೌಡಿನ ಮೂರು ದಾರಿಲಿ ಆ ತಲೆನ ಮಡ್ಗೋವಂಥದ್ದು ಮಾಡ್ತಾರೆ ಜನಗಳು, ಮನೆ ಮುಂದಕ್ಕೆ ತಂದು ಹಾಕೋದು ಮಾಡ್ತಾರೆ.
ಹ್ಞೂ ಹ್ಞೂ ಹ್ಞೂ
ಅಲ್ಲಿಂದ ನೆಗೆಟಿವ್ ಕಲೆಕ್ಷನು ಚೆನ್ನಾಗಿ ತುಂಬ ಆಗ್ತದೆ ಇವರಿಗೆ.
ಹ್ಞೂ ಹ್ಞೂ ಅಂದರೆ ತಂದು ಮನೆ ಮೇಲೆ ಚೆಲ್ಲಿ ಬಿಡ್ತಾರೆ
ಮನೆ ಬಾಗಿಲು ಹಾಕೋದು ಅವ್ರು ವಾ ಒಂದು ವಾಸ್ತುಗೆ ಹಾಕ್ಬೇಕು ಒಟ್ಟಿನಾಗ ಅವರು.
ವಾಸ್ ವಾಸ್ಕಲ್ಗೆ,
ವಾಸ್ತು ವಾಸ್ತು ಅಂದರೆ ಮನೆ ಜಾಗಕ್ಕೆ ಎಲ್ಲಿ ಬೇಕಾದ್ರೂ ಹಾಕ್ಬೋದು.
ಮನೆಗೆ ಸಂಬಂಧಪಟ್ಟಿರೋ ಜಾಗ. ಹ್ಞೂ ಹ್ಞೂ
ಹಾಂ, ಅಲ್ಲಿಗೆ ಹಾಕ್ಬಿಟ್ರೆ ಇವ್ರು ಏನಾರ ಹೋಗಿ ದಾಟೋದು ಆಗಲಿ, ಏನೋ ಒಂದು ಚೂರು ಟಚ್ ಆಯಿತು ಅಂದರೆ ಕರೆಕ್ಟಾಗಿ ಆ ಪ್ರಯೋಗ ವರ್ಕ್ ಆಗುತ್ತೆ ಅವ್ರಿಗೆ.
ಹ್ಞೂ ಸೊ ಇವ್ರಿಗೆ ಟಚ್ ಆದರೆ ಸಾಕು ರಕ್ತ.
ಟಚ್ ಆದರೆ ಸಾಕು,
ಓಕೆ, ಎಫೆಕ್ಟ್ ಆಗುತ್ತೆ,
ಎಫೆಕ್ಟ್ ಆಗುತ್ತೆ. ಯಂತ್ರಗಳು ತಂದು ಹಾಕೋದು ಮನೆ ಪಕ್ಕದಲ್ಲಿ, ಮುಂದೆ, ಮನೆ ಮೇಲ್ಗಡೆ, ಸಜ್ಜೆ ಮೇಲ್ಗಡೆ ಎಲ್ಲ ಈ ಥರ ಎಲ್ಲ ಮಾಡಿ ಮಾಡಿ ಪಾಪ ತುಂಬ ದುಡ್ಡು ಖರ್ಚು ಮಾಡ್ಕೊಂಡು ಬಂದಿದ್ರು.
ಹ್ಞೂ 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 ಹ್ಞೂ
ಫೋನಲ್ಲೇ ಹೇಳಿದೆ, ಈ ಥರ ಈ ಥರ ಎಲ್ಲ ಮಾಡಿಕೊಡಿ ಆಗುತ್ತೆ.
ಹ್ಞೂ
ಫಸ್ಟ್ ಚೆಕ್ ಮಾಡಿದಾಗ ಅವರ ಸಂಬಂಧಿಕರೇ, ಬೇರೆ ಯಾರೂ ಮಾಡಲ್ಲ.
ಓಕೆ.
ಸಂಬಂಧಿಕರೇ ರಿಲೇ ರಿಲೇಷನ್ನರೇ, ಇವ್ರ ಯಜಮಾನ್ರು ಒಂದು ಸ್ವಲ್ಪ ಚೆನ್ನಾಗಿ ದುಡಿತಾರೆ ಅಂದ್ಬಿಟ್ಟು ಅವ್ರನ್ನ vashikarana ಮಾಡ್ಕೊಂಡು ಅವ್ರವ್ರಿಗೆ ಏನೇನು ಬೇಕೋ ಅವ್ರ ಲೆಕ್ಕಾಚಾರಕ್ಕೆ ಮಾಡ್ಕೊತಾಯಿದ್ರು.
ಹ್ಞೂ ಹ್ಞೂ ಸೊ ಅಮೌಂಟ್ ಏನಿದ್ರೆ ಹತ್ತು ಕಡೆ ಹೋಗಲಿ ಅಂತನಾ?
ಹಾಂ, ಇವ್ರಿಗಿವ್ರಿಗೆ ತಂದಿಕ್ಕಿದ್ರೆ ಬೇರೆ ಕಡೆ ಪ್ರೀತಿ ಸಿಗುತ್ತಲ್ಲ, ಹೆಂಡ್ತಿ ಪ್ರೀತಿ ಸಿಕ್ಕಿಲ್ಲ ಅಂದರೆ, ಮಕ್ಕಳು ಪ್ರೀತಿ ಸಿಕ್ಕಿಲ್ಲ ಅಂದರೆ ಬೇರೆಯವ್ರ ಕಡೆಗೆ ಮೋಹ ಆಗ್ತಾರೆ.
ಹ್ಞೂ ಓಕೆ. ಹ್ಞೂ ಹ್ಞೂ
ಮೋಹ ಆದಾಗ ಅಲ್ಲಿ ಹೋಗ್ತದೆ ಇವರು ಏನೇನು ಅಂತ ಅವ್ರು ಹೇಳ್ದಂಗೆ ಕೇಳುವಂಥದ್ದು, ಅವ್ರಿಗೆ ಅಮೌಂಟ್ ಅವ್ರಿಗೋಸ್ಕರ ಖರ್ಚು ಮಾಡೋ ಅಂಥದ್ದು ಆಗುತ್ತೆ ಅದರಲ್ಲಿ.
ಹ್ಞೂ ಹ್ಞೂ ಸೊ ಅಲ್ಲಿ ಅಂದರೆ ಮಕ್ಕಳ ಕಡೆ ಗಮನ ಕಮ್ಮಿ ಆಗುತ್ತೆ, ಮನೆ ಕಡೆ ಗಮನ ಕಮ್ಮಿ ಆಗುತ್ತೆ.
ಮಕ್ಳ ಕಡೆಗೆ ಪ್ರೀತಿ ಇರಲ್ಲ, ಹೆಂಡ್ತಿ ಕಡೆ ಪ್ರೀತಿ ಇರಲ್ಲ, ಮನೆಯವ್ರ ಬ್ಲಡ್ಡು, ಮನೆ sambandha ಬ್ಲಡ್ಡು ಎಲ್ಲ ಕಟ್ಟಾಗುತ್ತೆ.
ಹ್ಞೂ ಸೊ ಈಗ ಅವ್ರಿಗೆ ಗಂಡ ಅಂದ ಗಂಡಂದೇ ಸರಿಯಾಗಿ ಸಮಸ್ಯೆ ಅವ್ರಿಗೆ, ಮನೆ ಕಡೆ ಸರಿಯಾಗಿ ಹೊಂದಾಣಿಕೆ ಇಲ್ಲ ಅಂತ.
ಗಂಡ ಹಾಂ ಏನು ನೋಡ್ಕೊತಿರ್ಲಿಲ್ಲ ಸರಿಯಾಗಿ, ಇವಾಗೆಲ್ಲ ಚೆನ್ನಾಗಿ ನೋಡ್ಕೊತ ಇದ್ದಾರೆ.
ಹ್ಞೂ ಸೊ ಇದೊಂದು ಪ್ರಯೋಗದಿಂದ ಆಗಿರೋದು ಇವ್ರಿಗೆ.
ಈ ಥರ ಆಗಿದೆ. ಹಾಂ, ಪ್ರಯೋಗದಿಂದ ಆಗಿದೆ, ಗೊತ್ತಿರೋರೇ.
ಅದು ಬಿಟ್ಟು ಆಮೇಲೆ ಹೆಚ್ಚಾಗಿ ಅವ್ರು ಮಾತಾಡಿಲ್ಲ ಅವರು. ಇನ್ನೇನಾದರೂ ಬೇರೆ ಸಮಸ್ಯೆ ಇತ್ತು ಅವ್ರಿಗೆ?
ಬೇರೆ ಅಂದರೆ ದುಡ್ಡಿಂದು ಮತ್ತು ಇದ್ರದ್ದು ಗಂಡ ಹೆಂಡ್ತಿದೇ ಇಂಪಾರ್ಟೆಂಟ್. ಯಾವಾಗಲೂ ಜಗಳ ಆಡೋದು, ಇವ್ರ ಹತ್ರ ತುಂಬ ಮನೆ ಬಾಡಿಗೆಗಳೆಲ್ಲ ಬರ್ತದೆ, ಹಾಗಾಗಿ ಅದೇನೂ ಸಿಗ್ತಿರ್ಲಿಲ್ಲ, ಎಲ್ಲ ಬೇರೆಯವ್ರ ಹೆಸ್ರಿಗೆ ಮಾಡೋವಂಥದ್ದು.
ಹ್ಞೂ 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 ಹ್ಞೂ
ಅವರು ಸಂಬಂಧಿಕರೇ ಹೇಳ್ಬಾರ್ದು, ಸಂಬಂಧಿಕರೇ ಮಾಡೋಕ್ಕೆ ಚಾ ಇರುತ್ತೆ, ಬೇರೆಯವ್ರು ಯಾರು ಮಾಡೋಕೆ, ಹೊರಗಡೆಯವ್ರು ಬಂದು ಮಾಡೋಕ್ಕಾಗಲ್ಲ ಈ ಥರ ಕ್ರಿಯೆಗಳು.
ಹ್ಞೂ ಆಗಲ್ಲ.
ಜೊತೆಯಲ್ಲೇ ಇದ್ಕೊಂಡು ಎಲ್ಲ ನೋಡ್ಕೊಂಡು ಮಾಡೋವಂಥದ್ದೇ ಇದು.
ಹ್ಞೂ ಹ್ಞೂ ಸೊ ಈಗ ಕ್ಲಾರಿಟಿ ಕ್ಲಿಯರ್ ಮಾಡಿದ್ದೀರ.
ತುಂಬ ಜನ ಹಾಂ ಕ್ಲಿಯರ್ ಮಾಡಿಕೊಟ್ಟಿದ್ದೀನಿ, ಒಂದು ಹನ್ನೊಂದು ದಿವಸದಲ್ಲೆಲ್ಲ ಕ್ಲಿಯರ್ ಆಗಿದೆ.
ಹ್ಞೂ ಹ್ಞೂ
ಸೇಫ್ಟಿನೂ ಮಾಡಿಕೊಡ್ತೀನಿ. ಲಾಸ್ಟ್ ಟೈಮಲ್ಲಿ ನಾನು ಇದ್ರದ್ದು ರಸಮಣಿದು ಹೇಳಿದ್ದೆಲ್ಲ, ಹಾಂ, ಅದರಿಂದ ತುಂಬ ಚೆನ್ನಾಗಿ ಅವ್ರಿಗೆ ಹೆಲ್ಪ್ ಆಯ್ತಾದೆ.
ಹ್ಞೂ ರಸಮಣಿ. ಹ್ಞೂ ಅದು ಕೊಟ್ಟಿದ್ರ ಅವ್ರಿಗೆ?
ಹಾಂ, ಅವ್ರಿಗೆ ಕೊಟ್ಟಿದ್ದೀನಿ.
ಹ್ಞೂ ಹ್ಞೂ ಯಾವ ಥರ ಇದು ಕ್ಲಿಯರ್ ಮಾಡಿದ್ದು ನೀವು?
ಇದರಲ್ಲಿ ವಾರಾಹಿ ಪ್ರಯೋಗದಲ್ಲಿ ನಾವು ಭದ್ರಕಾಳಿಯಿಂದ ಕ್ಲಿಯರ್ ಮಾಡಿದ್ದು, ಅಥರ್ವವೇದ ಭದ್ರಕಾಳಿ.
ಹ್ಞೂ ಹ್ಞೂ
ಆ ವಿಡಿಯೋನು ನಾನು ಕಳಿಸ್ತೀನಿ ನಿಮಗೆ. ನಾವು ಹೆಂಗೆ ಪೂಜೆ ಮಾಡ್ತೀವಿ, ಜನಗಳಿಗೆ ಹೆಂಗೆ ಗೊತ್ತಾಗಲ್ಲ ನಾವೇನು ಪೂಜೆ ಮಾಡ್ತೀವಿ ಅಂತ.
ಹ್ಞೂ ಹ್ಞೂ
ಆದರೆ ನಮ್ಮ ಜಾಗಕ್ಕೆ ನಾವು ಕರ್ಸ್ಕೊಳಕ್ಕಾಗಲ್ಲ ಜನರನ್ನೆಲ್ಲ, ಯಾಕೆಂದರೆ ನಮ್ಮ ಹತ್ರ ಅಷ್ಟು ಶಕ್ತಿ ಇದೆ, ನಮ್ಮ ಆ ಥರ ಥರ ಸಿದ್ಧಿ ಮಾಡಿದ್ದೀವಿ ನಾವು.
ಹ್ಞೂ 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 ಹ್ಞೂ
ಎಲ್ಲೋ ಕೂತ್ಕೊಂಡು ಯಾರನ್ನೋ ಕರೆದ್ಬಿಟ್ಟು ಮಾಡೋದ, ನಮ್ಮ ಜಾಗದಲ್ಲೇ ನಾವು ಮಾಡಿಕೊಟ್ರೆ ನಾವು ವಾಯು ಮುಖಾಂತರ ಏನು ಬೇಕು ಪ್ರಯೋಗ ಮಾಡಿಬಿಟ್ಟು ಅದು ಕ್ಲಿಯರ್ ಮಾಡ್ಬೋದು.
ಹ್ಞೂ ಹ್ಞೂ
ಆ್ಯಕ್ಚುಲಿ ಜಾಸ್ತಿ ಪ್ರಯೋಗ ಮಾಡೋದೇ ವಾಯು ಮುಖಾಂತರನೇ ಎಲ್ಲರೂ.
ಹ್ಞೂ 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 ಸೊ ಇಲ್ಲಿ ಅದಕ್ಕೆ ಪೂಜೆ ಏನು ಮಾಡಿದರೆ ಅದು ಅಲ್ಲಿ ರಿಸಲ್ಟ್ ಸಿಕ್ಕಿದೆ.
ಅದರಿಂದ ಅವರು ಹಾಂ ಇಂಥವರೆಲ್ಲ ಬರೋಕ್ಕಾಗಲ್ಲ ನಮ್ಮ ಹತ್ರ.
ಹ್ಞೂ
ಇಂಥವ್ರು ಇವಾಗ ಮನೇಲೇ ಇರಬೇಕು, ಎಲ್ಲಾರು ಹೋದರೆ ಹೊರಗಡೆ ಕೇಳ್ತಾರೆ ಎಲ್ಲರೂ ಜನಗಳು, ಹಾಗಾಗಿ ಇವ್ರು ಬರೋಕ್ಕಾಗಲ್ಲ.
ಹ್ಞೂ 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 ಹ್ಞೂ
ಬರೋಕ್ಕಾಗಿಲ್ಲ ಅಂದರೆ ಅವ್ರು ನಮ್ಗೆ ಡೀಟೇಲ್ಸ್ ಸಿಕ್ಕಿದ್ರೆ ಸಾಕು, ರೆಡಿ ಮಾಡಿಕೊಡ್ತೀನಿ ನಾನು.
ಹ್ಞೂ ಹ್ಞೂ ಸೊ ಏನೇನು ಕೊಟ್ಟಿದ್ರು ನಿಮ್ಗೆ ಅವ್ರದ್ದು?
ಅವ್ರ ಫೋಟೋ, ಹೆಸರು, ಅವ್ರದ್ದು ನಕ್ಷತ್ರ, ಗೋತ್ರ ಕೊಟ್ಟರೆ ಸಾಕು.
ಹ್ಞೂ
ಇಲ್ಲ ನಮ್ಮ ಹತ್ರ ಏನೂ ಇಲ್ಲ ಅಂದರೂ ಪರವಾಗಿಲ್ಲ, ಅವ್ರು ನಮ್ಮ ಜೊತೆ ಮಾತಾಡಿದ್ರೆ ಸಾಕು, ಫೋಟೋ ಕಳಿಸಿದ್ರೆ ಅವ್ರ ಹೆಸರು ಹೇಳಿದರೆ ಸಾಕು.
ಹ್ಞೂ ಹ್ಞೂ ಸೊ ಅದರಲ್ಲೇ ಅದನ್ನು ಸರಿ ಮಾಡೋಷ್ಟು.
ಅದರಲ್ಲಿ ನಮ್ಮ ಶಕ್ತಿ ಕನೆಕ್ಟ್ ಕನೆಕ್ಟಿಂಗ್ ತೊಗೊಂಡದೆ ತಗೊಂಡು ನಾವು ನೈಟ್ ಹೊತ್ತು ಕೆಲಸ ಮುಗಿಸ್ಕೊಡ್ತೀವಿ.
ಹ್ಞೂ ಹ್ಞೂ ಹ್ಞೂ
ಅವ್ರ ಹೆಸರಲ್ಲಿ ಏನೇನು ಪೂಜೆ ಪುನಸ್ಕಾರಗಳು ಮಾಡಿ, ನೆಗೆಟಿವ್ನೆಲ್ಲ ಸಕಲ ದೋಷ, ಯಾವುದೇ ಥರ ದೋಷ ಇರಲಿ ಅವೆಲ್ಲ ಶಮನ ಮಾಡಿ, ನವಗ್ರಹ ಶಾಂತಿ ಮಾಡಿ, ಒಂದು ಪಾಸಿಟಿವ್ ಎನರ್ಜಿ, ಸುದರ್ಶನಾಸ್ತ್ರ ಪ್ರಯೋಗಗಳು, ಈ ಥರ ಅಗ್ನಿಅಸ್ತ್ರ ಪ್ರಯೋಗಗಳು, ಈ ಥರ ಎಲ್ಲ ಪ್ರಯೋಗ ಮಾಡಿ ಅದು ವಾರಾಹಿದು ಏನು ಚೌಡಿ ಕಡೆಯಿಂದ ಬಂದಿದೆ ಅದಕ್ಕೆಲ್ಲ ಕಟ್ ಮಾಡಿ ಮಾಡಿಕೊಟ್ಟಿರೋಂಥದ್ದು.
ಹ್ಞೂ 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 ಸೂಪರ್. ಸೊ ಒಟ್ಟಿನಲ್ಲಿ ಅವ್ರಿಗೆ ರಿಸಲ್ಟ್ ಸಿಕ್ಕಿ ಒಳ್ಳೇದಾಗಾಯಿತು.
ರಿಸಲ್ಟು ಬಂದು ಹೋಗ್ತೀನಂಗೆ ಸಿಕ್ಕಿದೆ ಅವ್ರಿಗೆ.
ಹ್ಞೂ ಸೊ ಸ್ಪಾಟಲ್ಲಿ ರಿಸಲ್ಟು.
ಸ್ಪಾಟಲ್ಲೇ ಒಂದು ವಾರದ ಟೈಮ್ ಕೊಟ್ಟು, ನಾನು ಹನ್ನೊಂದು ದಿವಸ ಹೇಳಿದೆ, ಒಂದು ವಾರದಲ್ಲೇ ರೆಡಿ ಆಗೋರೆ.
ಹ್ಞೂ ಸೊ ಅವ್ರು ಹ್ಯಾಪಿ ಇದ್ದಾರೆ ಈಗ.
ಹಾಂ, ಮತ್ತು ಇನ್ನೊಂದು ಈ ಪ್ರಯೋಗ ಮಾಡ್ಬೇಕಾದ್ರೆ ಅವ್ರು ಏನು ಮಾಡ್ತಾರೆ, ಪ್ರಯೋಗ ಆಗಿರೋರಿಗೆ ಒಟ್ಟಿಗೆ ಹಾಕ್ತಾರೆ ಜಾಸ್ತಿ ಈ ಥರ ಪ್ರಯೋಗದಲ್ಲಿ.
ಹ್ಞೂ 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 ಹ್ಞೂ
ಅವ್ರು ಹೇಳಿ ಮಾತು ಕೇಳಲ್ಲ ಮನೆಯವ್ರಿಂದ, ಅವ್ರದ್ದೇ ಒಂದು ಲೋಕದಲ್ಲಿ ತೇಲ್ತಾ ಇರ್ತಾರೆ ಅವರು.
ಹಾಂ ಹಾಂ. ಸೊ ಅವ್ರಿಗೆ ಹೊಟ್ಟೆಗೆ ಹಾಕ್ತಾರೆ.
ಹೊಟ್ಟೆಗೆ ಹಾಕಿದಾಗ ಹೊಟ್ಟೆಲಿ ಯಾವ್ಯಾವ ಪ್ರಾಬ್ಲಮ್ ಆಗುತ್ತೆ ಅಂದರೆ ಹೊಟ್ಟೆ ಉರಿ ಬರುತ್ತೆ, ಗ್ಯಾಸ್ಟ್ರಿಕ್ ಥರ ಆಗುತ್ತೆ, ಊಟ ಜಾಸ್ತಿ ಹೊಟ್ಟೆ ದಪ್ಪ ಅನಿಸುತ್ತೆ, ಈ ಥರ ಆಗುತ್ತೆ, ಹೊಟ್ಟೆ ಜೀರ್ಣ ಆಗಲ್ಲ.
ಹ್ಞೂ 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 ಹ್ಞೂ
ಅವ್ರು ತಿಂದಿರೋ ಎನರ್ಜಿ ಅವ್ರ ಬಾಡಿಗೆ ಹೋಗಲ್ಲ, ಬೇರೆ ಪ್ರಕೃತಿಲಿ ಯಾವುದೋ ಒಂದು ಶಕ್ತಿ ಎಳ್ಕೊತಾ ಇರ್ತದೆ.
ಹ್ಞೂ ಸೊ ಹಂಗಾಗಿ ಸೊ ಹ್ಞೂ ಹ್ಞೂ ಹ್ಞೂ
ಆ ಕಲೆಕ್ಷನ್ ಎಲ್ಲ ಕಟ್ ಮಾಡ್ಬೇಕು ನಾವು. ತುಂಬಾ ಕೆಲಸ ಇರುತ್ತೆ ಇದರಲ್ಲಿ, ನಾವು ಸುಮ್ಮನೆ ಇಲ್ಲಿ ಕೂತ್ಕೊಂಡು ಮಾತಾಡ್ದಂಗಲ್ಲ.
ಸೊ ಅವ್ರಿಗೆ ಏನು ಮಾಡಿರ್ತಾರೆ ಅದು ಹೊಟ್ಟೆಗೆ ಹಾಕಿದ್ರು ಕೂಡ ಅದರಲ್ಲಿ ಅದೇನೇ ಹೊಟ್ಟೆಗಿದ್ದರೂ ಅದನ್ನು ಸರಿ ಮಾಡಬೇಕು.
ನಾವು ಅಗ್ನಿಅಸ್ತ್ರ ಪ್ರಯೋಗ ಮಾಡಬೇಕಾದ್ರೆ ವಾಯು ಮುಖಾಂತರ ಮಾಡ್ತೀವಲ್ಲ, ಅದು ಸೆಲ್ಸಿಗೆ ಒಳಗಡೆ ಹೋಗಿ ಶ್ವಾಸಕೋಶದಲ್ಲಿ ಕೆಲಸ ಮಾಡುತ್ತೆ, ಹೃದಯ ಚಕ್ರಕ್ಕೆ ಹೋಗಿ ಕೆಲಸ ಮಾಡೋವಂಥದ್ದು.
ಹ್ಞೂ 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 ಸೊ ಒಳಗಡೆ ಇದ್ರೂ ಅದು ದೋಷ ಕ್ಲಿಯರ್ ಆಗುತ್ತೆ.
ಹಾಂ, ಕ್ಲಿಯರ್ ಆಗುತ್ತೆ. ಮತ್ತು ಮೆಡಿಷನ್ನು ಸಹಿತ ಕೊಡ್ತೀವಿ ಅವರೇನೋ ನಮ್ಮ ಹತ್ರ ಬಂದರೆ.
ಹ್ಞೂ ಹ್ಞೂ ಸೊ ಓಕೆ, ಆ ಥರದ್ದೊಂದು ವಿಡಿಯೋ ಕಳಿಸಿ ಆ ಪೂಜೆದು ನಮ್ಮ ವೀಕ್ಷಕರಿಗೆ ಅದನ್ನು ತೋರಿಸ್ತೀನಿ ನಾನು.
ಹ್ಞೂ ಹ್ಞೂ
ಸೊ ವೀಕ್ಷಕರು, ಯಾಕಂದರೆ ಇವರು ತುಂಬ ಅಫಿಷಿಯಲ್ ಫ್ಯಾಮಿಲಿಗಳು, ಅವರು ಡೀಟೇಲ್ಸ್ನ ಅವರು ಚಿಕ್ಕದಾಗಿ ಅವ್ರು ಹೇಳೋಕ್ಕೆ ಹೋಗಿಲ್ಲ. ಯಾಕಂದರೆ ಏನು ಕೆಲಸ ಮಾಡ್ತೀವಿ ಅಂತ ಕೂಡ ಬೇಡ ಅಂದರು. ಯಾಕಂದರೆ ಸ್ವಲ್ಪ ಸ್ಟ್ಯಾಂಡರ್ಡಾಗಿ ಇದ್ದಾರೆ ಜೀವನ ಅವ್ರದ್ದು, ಹಾಗಾಗಿ ಅದು ಹೊರಗಡೆ ಪಬ್ಲಿಸಿಟಿ ಆಗೋದು ಬೇಡ ಅಂತ. ಬಟ್ ಅವರು ಯಜ್ ಯಜಮಾನ್ರಿಗೆ, ಅವ್ರ ಹಸ್ಬೆಂಡ್ರಿಗೆ ಬೇರೆ ಕಡೆ ಗಮನ ಬರೋ ಥರ, ಕುಟುಂಬದ್ದು ಹೆಂಡ್ತಿ ಮಕ್ಕಳ ಕಡೆ ಗಮನ ಕಡಿಮೆ ಇದ್ದು ಬೇರೆ ಕಡೆ ಗಮನ ಬರೋ ಥರ ಆಗಿತ್ತು.
ಬೇರೆ ಲೇಡೀಸು.
ಮನೆ ಒಳಗಡೆ ಬಂದರೆ ಯಾವಾಗಲೂ ಗಲಾಟೆ ಜಗಳ, ನೆಮ್ಮದಿ ಅಂತ ಇರಲಿಲ್ಲ. ಅದನ್ನು naveen ಅವರು ಅಬ್ಸರ್ವ್ ಮಾಡಿ ಅದು ಏನು ಏನೋ ತೊಂದರೆ ಆಗೈತೆ ಮತ್ತು ಅವ್ರ ಮನೆ ಹತ್ರ ಎಲ್ಲ ರಕ್ತ ಬಿದ್ದಿದ್ದನ್ನು ಅವ್ರು ನೋಡಿದ್ದಾರೆ. ಆ ವಿಚಾರ ಎಲ್ಲ ಹೇಳಿದಾಗ ಅದು ಯಾವ ಯಾವುದೋ ಒಂದು ಪ್ರಯೋಗ ಆಗೈತೆ, ಅದನ್ನು ಕಟ್ ಮಾಡಬೇಕು ಅಂತೇಳಿ ಅದನ್ನು ಸರಿ ಮಾಡಿಕೊಟ್ಟು, ಸೊ ಇವತ್ತು ಅವರು ಕುಟುಂಬದ ಜೊತೆ ಅನ್ಯೋನ್ಯವಾಗಿದ್ದಾರೆ, ಚೆನ್ನಾಗಿದ್ದಾರೆ, ಒಳ್ಳೆಯ sambandha ಚೆನ್ನಾಗಿ ನಡೀತಾ ಇದೆ. ಸೊ ಈ ವಿಚಾರ ನಿಮ್ಮ ಗಮನಕ್ಕೆ ತೊಗೊಂಬಂದಿದ್ವಿ. ಈ ಥರನೂ ಇದ್ದಾವೆ ವಿಚಾರಗಳು, ಪ್ರಯೋಗಗಳಾಗಿರ್ತವೆ ಅಂತ ಪ್ರಾಕ್ಟಿಕಲಾಗಿ ಅವ್ರ ಜೊತೆ ಮಾತಾಡಿದ್ದು. ನೆಕ್ಸ್ಟ್ ಇನ್ನು ಬೇರೆ ವಿಚಾರಗಳನ್ನ naveen ಅವ್ರ ಜೊತೆ ಮಾತಾಡ್ತಾ ಹೋಗ್ತೀನಿ. ಎಪಿಸೋಡ್ ನೋಡ್ತಾ ಹೋಗಿ. ನಮಸ್ಕಾರ.